ನಮಸ್ಕಾರಗಳು, ನಾನು ಜ್ಯೋತಿ ಭಟ್. ಇವರು ನನ್ನ ಅಮ್ಮ. ನೋಡಿ ಅವರ ಸ್ವಾವಲಂಬಿ ಬದುಕಿನ ಕೆಲವು ದೃಶ್ಯ. ನೋಡಿ, ಮನೆಯ ಪಕ್ಕದಲ್ಲಿಯೇ ಹಾಗಲಕಾಯಿ ಗಿಡ ನೆಟ್ಟುಕೊಂಡಿದ್ದಾರೆ, ಅದರಲ್ಲಿ ಹಾಗಲಕಾಯಿ ಇದೆ.
ಇಲ್ಲಿಗೆ ಇಲ್ಲಿಂದ ಮೇಲೆ ಬಂತು.
ಹೀಗೆ ಅವರ ಆಹಾರಕ್ಕೆ ಬೇಕಿದ್ದ ತರಕಾರಿ ಅವರೇ ಬೆಳೆಸಿಕೊಂಡು ನೆಡುವಂತಹ ಒಂದು ಅವರ ಕ್ರಮ. ಈ ಏಜಿನಲ್ಲಿ ಕೂಡ ಅವರ ಒಂದು ಉತ್ಸಾಹ ಮೆಚ್ಚುವಂಥದ್ದು.
ಅಮ್ಮ, ಹಾಗಲಕಾಯಿ ಹೆಂಗೆ ಮಾಡಿದ್ರಿ?
ಇದರ ಬೀಜ ಹಾಕಿಟ್ಟಿದ್ದೆ ಉಂಟು. ಅದಕ್ಕೆ ದಿನ ಪಾತ್ರೆ ತೊಳೆದ ನೀರು ತರಕಾರಿ ಕಟ್ ಮಾಡಿದ ಚೌಲಿ ಎಲ್ಲ ಹಾಕಿ ಮಾಡಿದೆ. ಹೆಂಗೋ ಬೇಕಾದಷ್ಟು ಹಾಕು ಕಾವ್ತಾ ಇದ್ದು ತುಂಬ ಪ್ರೀತಿ ಇದೆ ಅದು.
ಇದೇ ಬೀಜ ಎಲ್ಲಿ ಸಿಕ್ಕಿದ್ದು ಇದು?
ಬೀಜ ಅನ್ನೋದೇ ಹಳೆ ಬೀಜ.
ಹ್ಮ್, ಅಲ್ಲಿ ನೋಡು, ಅಲ್ಲೊಂದಿದ್ದು
ಮತ್ತು ಈಗ ಎರಡು ಮೂರು ಕೊಯ್ತಿದ್ದು.
ಇದ ಅಲ್ಲಿ ದೊಡ್ಡ ಇದು.
ಅದೆಲ್ಲ ಆಗಲಿ.
ಓ, ಇಲ್ಲಿಂದ ಇಲ್ಲಿ ನೆಟ್ಟದ ಅದು.
ಮತ್ತೆ ಕೊಂಡು ಬಂದ ಹಾಗಲಕಾಯಿ ಹಣ್ಣಾಯ್ತು, ಅದು ಕೊಯ್ದುಕೊಂಡಿದ್ದು. ನಿನ್ನೆ ಮೊನ್ನೆ ಬೇರೆ ಇತ್ತು.
ಮನೆಯ ಪಕ್ಕದಲ್ಲಿಯೇ ಇರುವಂತಹ ನುಗ್ಗೆ ಮರ, ಅದರಲ್ಲಿ ನುಗ್ಗೆ ಸೊಪ್ಪನ್ನು ವಾರದಲ್ಲಿ ಒಮ್ಮೆಯಾದರೂ ಬಳಸದೇ ಇರುವುದಿಲ್ಲ. ಅದು ಕಣ್ಣಿನ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಮನೆಯ ಪಕ್ಕದ ಪಾಟಿನಲ್ಲೇ ನೆಟ್ಟಂತಹ ಹಸಿರು ಮೆಣಸು ಅವರ ಉಪಯೋಗಕ್ಕೆ ಸಾಕಾಗುವಷ್ಟು ಮಾಡಿಕೊಂಡಿದ್ದಾರೆ. ಪ್ಲಾಸ್ಟಿಕ್ ಗೋಣಿಯಲ್ಲಿ ನೆಟ್ಟು ಬೆಳೆಸಿರುವಂತಹ ಬಸಳೆ.
ಹ್ಮ್, ಇದಕ್ಕೆಂತೆಲ್ಲ ಹಾಕಿದ್ರಿ?
ಇಲ್ಲ, ಬೂದಿ, ತರಕಾರಿ ಕಸವು, ಗೊಬ್ಬರ ಎಲ್ಲ ಹಿಂದಿಲ್ಲ. ಎಷ್ಟು ನೆಲ ನೆಟ್ಟು ನೆಟ್ಟು ಸಾಕಾತ ನನಗೆ ಕೋಳಿ ಬಜ್ಜಲ್ಲಿ.
ಹ್ಮ್,
ಭೂಮಿ ನೆಟ್ಟದು. ಆಯ್ತಾ? ಆಯ್ತಾ? ಈ ತೊಂಡೆ ಬಳ್ಳಿ ತೋಟಲ್ಲಿ ನೆಟ್ಟಾನು ಚಪ್ಪರ ಹಾಕಿ ಮಾಡ್ಲಕ್ಕ ಕೋಳಿ ಎಂತ ಮಾಡಿದರೂ ಬದುಕಿತ್ತಿಲ್ಲ. ಅದರ ತಂದು ಇಟ್ಟದ್ದು ಕಾಂತಿಯದ್ದು ಬಳ್ಳಿ ತಂದು ಕೊಟ್ಟದ್ದು. ನೀ ತಂದ ಬಳ್ಳಿ ಎಲ್ಲಿ ಹೋಯ್ದಳು ಅಂತಿಲ್ಲ. ಬಳ್ಳಿಗಾದರೂ ಒಕ್ಕುಳಿ ದೊಡ್ಡ ದೊಡ್ಡ ತೊಂಡೆಕಾಯಿ. ಹಿಂಗೆಲ್ಲ ಇಲ್ಲ ದಿಪ್ಪ ಉದಾಸೀನಪ್ಪಕ್ಕೆ ಹಿಂಗೆಲ್ಲ ಹೊಂಡಿಟ್ಟು ಕೂತು ಎಡಿಯದ್ದರು ಎಡಿಗಾರು. ಎಲೆ ಬಳ್ಳಿ ತಗೋ ಒಂದು ದಿನ ಮಾಡುವಷ್ಟು ಎಲೆ ಬಳ್ಳಿ.
ಓ, ಮರದ ಮೇಲೆ ಹೋಯ್ತದು.
ವೀಳ್ಯದೆಲೆ,
ವೀಳ್ಯದೆಲೆ, ಹೀಗೆ ಮನೆಯ ಸುತ್ತಮುತ್ತವೇ ಸಣ್ಣ ಪುಟ್ಟ ತರಕಾರಿಗಳು.
ಮಂಗಳವಾರ ದೇವರ
ಇದೆಂತ ಮೆಣಸಮ್ಮ ಸ್ಪೆಷಲ್? ಕೇರಳದ್ದಲ್ದ? ಇದು ಕೇರಳದಲ್ಲಿ ಬೀಜ ತಂದು ನೆಟ್ಟಂತಹ ಒಂದು ಹಸಿರು ಮೆಣಸಿನಕಾಯಿ,
ಕೇರಳ ಏಲ ಆಫೀಸಿಂದ ಬಂದದ್ದು. ಇದಕ್ಕೆ ಹೆಸರು ಸೂರ್ಯ ಮೆಣಸು ಹೇಳಿ, ಸೂರ್ಯಮುಖಿ ಹೇಳಿ. ಅದು ಮೇಲೆ ಹೊಪ್ಪದು ಹಿಂಗೆ ಬಾರ್ಲಾಯ್ಕತ್ತದು.
ಸೂರ್ಯಮುಖಿ. ಹ್ಮ್ ಇದು ಭಾರಿ ಒಂದು ಒಳ್ಳೆ ಜಾತಿಯ ಕಾಯಿ ಮೆಣಸು.
ಭಾರಿ ಒಳ್ಳೆ ಜಾತಿ ಅದು. ಒಂದರ ನೆಟ್ಟರೆ ಎರಡು ಒಂದು ವರ್ಷಕ್ಕೆಲ್ಲ ಬತ್ತು.
ಹ್ಮ್
ಎಂಗಳ ಮನೆ ಖರ್ಚಿಗೆ ಬೇಕಷ್ಟು ಬತ್ತು.
ನೋಡಿ ಇದರ ಮೆಣಸು ಹೇಗೆ ನೋಡಿ, ಸ್ಟ್ರೈಟ್ ಆಗಿರುತ್ತದೆ.
ಗಾಂಧಾರಿಯ ದೇವರು ಅದು, ಗಾಂಧಾರಿಯ ಇದು
ಅಂದರೆ ಒಂದು ಗಾಂಧಾರಿ ಕ್ರಾಸ್ ಆಗಿರಬೇಕು. ನೋಡಿ, ಒಂದು ಬಹಳ ಅಪರೂಪದ್ದು, ಆದರೆ ಬಹಳ ಒಳ್ಳೆಯ ತಳಿ.
ಒಳ್ಳೆ ತಳಿ.
ಜೀವನಕ್ಕೆ ಇಂಥವರ ಜೀವನ ಸ್ಫೂರ್ತಿಯಾಗಲೆಂದು ಹಾರೈಸುತ್ತೇನೆ. ಧನ್ಯವಾದಗಳು.